Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. Actually ಸಿಕ್ಕಾಪಟ್ಟೆ ಸ್ಟಾಕ್ ಬಂದಿದೆ, ವೆರೈಟಿ ವೆರೈಟಿ ಸೀರೆಗಳು ಬಂದಿದೆ. ಅದೆಲ್ಲ ನಿಮ್ಮ ನಿಮ್ಗೆ ತೋರ್ಸ್ಲಿಕ್ಕೆ ನಾನೀಗ ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಸೀರೆಗಳ ವಿಷಯದಲ್ಲಿ ಅಷ್ಟು ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ, because ನನಗೂ ಬೇರೆ ಕೆಲಸಗಳಿರುತ್ತೆ. ನನ್ನ ಪ್ರಿಯಾರಿಟಿ ಏನಿದ್ರು ನನ್ನ ಯೂಟ್ಯೂಬ್. ಸೊ ಹಾಗಾಗಿ ಅದ್ರಲ್ಲೇ ಜಾಸ್ತಿ ಬಿಸಿ ಇರ್ತೀನಿ. ಪಾಪ ಕಳ್ಸಿ ತುಂಬಾ ದಿನ ಆಯ್ತು, ಇವತ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲ ಬೇಕಾದ್ರೆ ಗೊತ್ತಲ್ಲ, ಕ್ಲೀನಾಗಿ ಸ್ಕ್ರೀನ್ ಶಾಟ್ ಕಳ್ಸಿ ವಿತ್ ಅಡ್ರೆಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪೋಚಂಪಲ್ಲಿ ಸಾರೀಸ್ ಹಿಂದೊಮ್ಮೆ ತಂದಿದ್ದೆ, ಅಷ್ಟು ಸ್ಯಾಟಿಸ್ಫ್ಯಾಕ್ಟರಿ ನನಗೂ ಇರ್ಲಿಲ್ಲ, ಯಾಕಂದ್ರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿರ್ಲಿಲ್ಲ. ಬಟ್ ಈ ಸಲ ತುಂಬಾ ಒಳ್ಳೆ ಕ್ವಾಲಿಟಿಯಲ್ಲಿ ಪೋಚಂಪಲ್ಲಿ ಕಾಟನ್ ಸಾರೀಸ್ ಬಂದಿದೆ. ನೋಡ್ಬೋದು, ಪೂರ್ತಿ ಸಾರಿ ಈ ರೀತಿ ಬುಟ್ಟ ಬಂದಿರುತ್ತೆ, ಗ್ರ್ಯಾಂಡ್ ಆಗಿದೆ ಸೀರೆಗಳು. ಆ, ಪೂರ್ತಿ ಬುಟ್ಟ ಈ ತರ ಬಂದಿದೆ. ಸೆರಗು ಒಂದ್ ಸೀರೆ ತೋರಿಸ್ತೀನಿ ಆಯ್ತಾ. ಇದು ಪೂರ್ತಿ ಸೀರೆ ಈ ತರ ಇರುತ್ತೆ. ಹಾಗೆ ಪೋಚಂಪಲ್ಲಿ ಸೆರಗು, ಹಾಗೆ ರನ್ನಿಂಗ್ ಅಲ್ಲಿ ಬ್ಲೌಸ್ ಬಂದಿದೆ. ಸೊ ಈ ಪೋಚಂಪಲ್ಲಿ ಕಾಂಬಿನೇಷನ್ಸ್ ನಾನು ತೋರಿಸ್ತಾ ಹೋಗ್ತೀನಿ, ನಿಮಗೆ ಯಾವ್ದು ಬೇಕೋ ಕರೆಕ್ಟ್ ಆಗಿ. ಆ blue colour saree, beautiful blue colour ಸೀರೆ. ಇದಕ್ಕೆ ನೋಡಿ ಈ ತರ ಡಾರ್ಕ್ ಕಲರ್, ಬ್ಲಾಕ್ ಅಲ್ಲ ಇದು, ಬ್ಲಾಕ್ ಅಲ್ಲ, ಬ್ಲೂ ಅಲ್ಲೇ ಡಾರ್ಕ್ ಬ್ಲೂ. ಆ ಡಾರ್ಕ್ ಬ್ಲೂ ಕಲರ್ದು ಸೆರಗ್ ಬಂದಿದೆ. ವಾವ್, ಪ್ಯಾರೆಟ್ ಗ್ರೀನ್ ಸೀರೆಗೆ ಪ್ಯಾರೆಟ್ ಗ್ರೀನ್ ಸೀರೆಗೆ ಈ ರೀತಿ ಸೆರಗು, ಬ್ಯೂಟಿಫುಲ್ ಬುಟ್ಟ ಬಂದಿರೋದ್ರಿಂದ ಗ್ರ್ಯಾಂಡ್ ಆಗಿದೆ ಸೀರೆ. ಹಾಗೆ ಪೇಸ್ಟಲ್ ಕಲರ್, ವಾವ್, ಬುಟ್ಟ ನೋಡಿ ಎಷ್ಟು ಚೆನ್ನಾಗಿದೆ. ಪೇಸ್ಟಲ್ ಕಲರ್ ಸೀರೆಗೆ ಈ ರೀತಿ ಆ, ಪೋಚಂಪಲ್ಲಿ ಸೆರಗ್ ಬಂದಿದೆ. ಹಾಗೆ ಆರೆಂಜ್ ಕಲರ್ ಸೀರೆ ನೋಡ್ಬೋದು. ಆರೆಂಜ್ ಕಲರ್ ಸೀರೆಗೆ ಆರೆಂಜ್ ಕಲರ್ ಡಾರ್ಕ್ ಪೋಚಂಪಲ್ಲಿ ಸೆರಗು. ಹಾಗೆ ಆರೆಂಜ್ ಅಲ್ಲಿ ಅವಾಗ್ಲೇ ನೋಡಿದ್ರೆ ಸ್ವಲ್ಪ ಡಲ್ ಇತ್ತು, ಇದು bright orange saree, maroon colour Pochampally ಸೆರಗು, ಸಕ್ಕತ್ತಾಗಿದೆ ಅಲ್ಲ. ಇದರಲ್ಲಿ ಲೋ ಕ್ವಾಲಿಟಿದು ಬರುತ್ತೆ ಸೀರೆ, ಸೊ ನೋಡ್ಕೊಂಡು ತಗೋಬೇಕಷ್ಟೇ. ನಮಗೂ ಮೊದ್ಲಿಗೆ ನಾಲೆಜ್ ಇರ್ಲಿಲ್ಲ, ಈಗಂತೂ ಸೀರೆಗಳ ಬಗ್ಗೆ ಒಳ್ಳೆ ನಾಲೆಜ್ ಬಂದಿದೆ. ಇದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಇದು. ಓಕೆ, ಬ್ಲಾಕ್ ಕಲರ್ ಪೋಚಂಪಲ್ಲಿ ಸೀರೆ ಇದು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ. ಹಾಗೆ ಅದಕ್ಕೆ ಈ ತರ ಆ ಗೋಲ್ಡ್ ಮಿಕ್ಸ್ ಇರುವಂತ ಸೆರಗ್ ಬಂದಿದೆ. ಹಾಗೆ ಡಾರ್ಕ್ ಪರ್ಪಲ್ ಕಲರ್ದು ನೋಡ್ಬೋದು ನೀವು, ಸೀರೆ ಸೂಪರ್ ಆಗಿದೆ. ಅದಕ್ಕೆ ಪೋಚಂಪಲ್ಲಿ ಸೆರಗು, ಇದಕ್ಕೆ ಕಾಂಟ್ರಾಸ್ಟ್ ಪೋಚಂಪಲ್ಲಿನೇ ಬೆಸ್ಟ್, ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಹಾಗೆ ಈ ಸಲ ಇನ್ನ ಒಂದು ವೆರೈಟಿ ಇದೆ, ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಕಾಂಬಿನೇಷನ್ ನಾವೇ ಬ್ಲೌಸ್ ಮಾಡಿದೀವಿ. ಇಲ್ಲಿ ನೋಡ್ಬೋದು, ಬ್ಲೂ ಕಲರ್ ಸೀರೆಗೆ ಈ ಬ್ಲಾಕ್ ಪೋಚಂಪಲ್ಲಿ ಸೆರಗು. ಹಾಗೆ pure ಕಾಟನ್ ಸೀರೆ, ತುಂಬಾ ಜನ ಆಸೆ ಪಟ್ಟು ಲಾಸ್ಟ್ ಟೈಮ್ ತನ್ನಿ ಅಂತ ಹೇಳಿದ್ರಿ. ಅದರಲ್ಲಿ ಒಂದು ತೋರಿಸ್ತೀನಿ ಬಿಚ್ಚಿ. Pure ಕಾಟನ್ ಬ್ಯೂಟಿಫುಲ್ ಸೀರೆಗಳು. ಇದರಲ್ಲಿ ಒಂದು ಮೂರ್ ಕಲರ್ಸ್ ಏನೋ ಇದೆ, ತೋರಿಸ್ತೀನಿ. ಇದು ಪರ್ಪಲ್ ಕಲರು ಸೆರಗು, ಪರ್ಪಲ್ ಕಲರ್ದು ಬ್ಲೌಸು, ಓಕೆನಾ. ಹಾಗೆ ಹಾಗೆ ಪ್ಯಾರೆಟ್ ಗ್ರೀನ್ ಕಲರ್ ಸೀರೆ ಈ ತರ ಬರುತ್ತೆ ಸೀರೆ. pure ಕಾಟನ್, ಎಷ್ಟು ಸಾಫ್ಟ್ ಇದೆ ಅಂತಂದ್ರೆ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ ಸೀರೆ ಇದು. ಹ್ಮ್ ತಗೊಂಡಾಗ ನಿಜವಾಗ್ಲೂ ಖುಷಿ ಪಡ್ತೀರಾ, ಸಕ್ಕತ್ತಾಗಿದೆ ಸೀರೆ. ಹಾಗೆ ಅದರದೇ ಕಾಂಟ್ರಾಸ್ಟ್ ಪರ್ಪಲ್ ಅಂದ್ರೆ ಒಂದು ಲ್ಯಾವೆಂಡರ್ ಅಲ್ಲಿ ಡಾರ್ಕ್ ಲ್ಯಾವೆಂಡರ್ ಕಲರ್ ಸೀರೆಗೆ ಗ್ರೀನ್ ಕಲರ್ ಸೆರಗು, ಗ್ರೀನ್ ಕಲರ್ದು ಸೇಮ್ ಪ್ಯಾರೆಟ್ ಗ್ರೀನ್ ಕಲರ್ ಸೆರಗು, ಪ್ಯಾರೆಟ್ ಗ್ರೀನ್ ಕಲರ್ದು ಬ್ಲೌಸ್. ಹಾಗೆ ಸ್ಕೈ ಬ್ಲೂ ಸೀರೆ, ಈ ಸ್ಕೈ ಬ್ಲೂ ಸೀರೆಗೆ ಅಗೇನ್ ಒಂದು ಮೆಜೆಂಟಾ ಕಲರ್ದು ಸೆರಗು ಮತ್ತೆ ಬ್ಲೌಸ್ ಬಂದಿದೆ. ಬ್ಯೂಟಿಫುಲ್ ಕಾಂಬಿನೇಷನ್ ಇರುವಂತ ಸೀರೆ. ಮೆರೂನ್ ಕಲರ್ಗೆ ಯೆಲ್ಲೋ ಕಲರ್ ಸೆರಗು ಮತ್ತೆ ಯೆಲ್ಲೋ ಕಲರ್ದು ಬ್ಲೌಸ್ ಬಂದಿದೆ. ಬ್ಯೂಟಿಫುಲ್. ಮಗ್ಗದ ಸೀರೆಗಳು ಅಲ್ಲಲ್ಲಿ ನೂಲು ಒಂಚೂರು ಎದ್ದಂಗಾಗಿದ್ರೆ ಅಥವಾ ಗಂಟು ತರ ಇದ್ರೆ ಅದು ಡ್ಯಾಮೇಜ್ ಅಲ್ಲ, ಗಂಟು ಕಟ್ಟಿರ್ತಾರೆ. ಒಂದು ನೂಲು ಮುಗಿದ್ಮೇಲೆ ಗಂಟು ಕಟ್ಟಿ ಇನ್ನೊಂದು ನೂಲನ್ನ ಶುರು ಮಾಡ್ತಾರೆ. ಸೊ ಅದು ಡ್ಯಾಮೇಜ್ ಅಂತ ಅನ್ಕೋಬೇಡಿ. ಬೆಂಟೆಕ್ಸ್ ಬಾರ್ಡರ್ ಇರುವಂತ ಗದ್ವಾಲ್ ಸಿಲ್ಕ್, ಅದ್ ಏನ್ ಆರ್ಡರ್ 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 ಅಷ್ಟು ಆರ್ಡರ್ ಬಂದಿದೆ. ಇದು ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಗದ್ವಾಲ್ ಸಿಲ್ಕ್ ಸೀರೆ. ಹಾಗೆ ಮೋಸ್ಟ್ ರಿಕ್ವೆಸ್ಟೆಡ್ ಈ ಗೋಲ್ಡನ್ ಕಲರ್ ಸೀರೆ and blue colour Bentex border, blue colour ಸೆರಗು, ಬ್ಲೂ ಕಲರ್ ಬ್ಲೌಸು. ಆ ನಮ್ಮಲ್ಲಿ ಮೋಸ್ಟ್ ಡಿಮ್ಯಾಂಡ್ ಅಲ್ಲಿ ಇರುವಂತ ಸೀರೆ. ಮೆರೂನ್ ಕಲರ್, ಮೆರೂನ್ ಅಲ್ಲ ಇದು ಒಂಥರ brick red, brick red with navy blue ಕಲರ್ದು ಸೆರಗು ಮತ್ತೆ border and blouse. Super. Wow, ನೋಡ್ಬೋದು ಎಷ್ಟು ಒಳ್ಳೆ ಹಸಿರು ಇದು, ತುಂಬಾ ಒಳ್ಳೆ ಗ್ರೀನ್ ಇದು. ಇದಕ್ಕೆ ಅಗೇನ್ ನೇವಿ ಬ್ಲೂ ಸೆರಗು, ನೇವಿ ಬ್ಲೂ ಕಲರ್ದು ಬ್ಲೌಸ್. ಇಲ್ಲೊಂದು ಪೇಸ್ಟಲ್ ಕಲರ್ ಸೀರೆ. ವಾವ್, ಇದು ಕೂಡ ಒಳ್ಳೆ ಕಾಂಬಿನೇಷನ್. ಅದಕ್ಕೆ ಬ್ಲೂ ಸೆರಗು, ಬ್ಲೂ ಬ್ಲೌಸು, ಹಾಗೆ ಬಾರ್ಡರ್ ಕೂಡ ಬ್ಲೂ. ಬ್ಲೂ ಕಲರ್ ಸೀರೆ, ಬ್ಲೂ ಕಲರ್ ಸೀರೆಗೆ ಮೆರೂನ್ ಕಲರ್ದು ಸಾರಿ ಬ್ರೌನ್ ಕಲರ್ದು ಸೆರಗು ಮತ್ತೆ ಬಾರ್ಡರ್. ಇದಂತೂ ಏನ್ ಗ್ರ್ಯಾಂಡ್ ಆಗಿದೆ ಗೊತ್ತಾ ಸೆರಗು. ಸೊ ಇದೊಂದು ರೀತಿ ಆರೆಂಜ್ ಕಲರ್ ಸೀರೆಗೆ ಬ್ರೌನ್ ಕಲರ್ ನೋಡಿ ಒಳ್ಳೆ ಗ್ರ್ಯಾಂಡ್ ಆಗಿರುವಂತ ಸೆರಗು ಬಾರ್ಡರ್ ಬಂದಿದೆ. ಹಾಗೆ ಸೆರಗು ರಿಚ್ ಆಗಿದೆ, ಮಧುಮಕ್ಕಳ ಸೀರೆ ತರ ಇದೆ ಇದು. ಗ್ರೇ ಕಲರ್ ಸೀರೆ, ಗ್ರೇ ಕಲರ್ ಸೀರೆಗೆ ಬ್ರೌನ್ ಕಲರ್ದು ಸೆರಗು ಮತ್ತೆ ಬಾರ್ಡರ್. ಏನ್ ಗದ್ವಾಲ್ ಸಿಲ್ಕಪ್ಪ, ಎಷ್ಟು ಚೆನ್ನಾಗಿದೆ ಅಂದ್ರೆ ನಿಜವಾಗ್ಲೂ ಎಷ್ಟು ಸಲ ಉಟ್ರು ಇನ್ನ ಉಡ್ಬೇಕು ಅನ್ಸುತ್ತೆ. ಬ್ಲೂ ಕಲರ್ ಸೀರೆಗೆ again Bentex border, brown colour border, brown colour ಸೆರಗು, ಬ್ರೌನ್ ಕಲರ್ದು ಬ್ಲೌಸ್. ಹಾಗೆ ಮೋಸ್ಟ್ ರಿಕ್ವೆಸ್ಟೆಡ್ ನಮ್ಗೆ ಈ ಕಲರ್, ಈ ಕಲರ್ ಅಂದ್ರೆ ಗೋಲ್ಡನ್ ಕಲರ್ ಸೀರೆ, brown colour Bentex border. Green ಕಲರ್ಗೆ again brown colour border, Bentex border, beautiful. Magenta ಕಲರ್ಗೆ ಮತ್ತೆ ಬ್ರೌನ್ ಕಲರ್ ಸೆರಗು, ಬ್ರೌನ್ ಕಲರ್ ಬಾರ್ಡರ್. ಇದೊಂದು ರೇರ್ ಕಾಂಬಿನೇಷನ್ ಕಳ್ಸಿದಾರೆ ನೋಡಿ. ಇದೊಂದು ಗೋಲ್ಡನ್ ಕಲರ್ ಸೀರೆಗೆ ಅಗೇನ್ ಪರ್ಪಲ್ ಕಲರ್ದು ಸೆರಗು ಮತ್ತೆ ಪರ್ಪಲ್ ಕಲರ್ದು ಬಾರ್ಡರ್, ಡಿಫ್ರೆಂಟ್ ಇದೆ ಇದು ಕಾಂಬಿನೇಷನ್. ಹಾಗೆ ಚೆಕ್ಸ್ ಅಲ್ಲಿ checks Bentex sorry checks border ಅಲ್ಲಿ ಸಾರಿ ಚೆಕ್ಸ್ ಗದ್ವಾಲ್ ಸಿಲ್ಕ್ ಸೀರೆ, green colour combination, navy blue and green, beautiful combination. Grey colour checkers ಅಲ್ಲಿ ನೋಡ್ಬೋದು, ಗ್ರೀನ್ ಕಲರ್ ಸೆರಗು, green colour border and green colour blouse.
ಆರೆಂಜ್ ಅಂದ್ರೆ ಈ ಆರೆಂಜ್ ಕಲರ್ ಸೀರೆಗೆ ಗ್ರೀನ್ ಒಳ್ಳೆ ಕಾಂಬಿನೇಷನ್ ಇದು. ನಮ್ಮ ಅಮ್ಮನ ಹತ್ರ ಇದೆ ಈ ಕಾಂಬಿನೇಷನ್ ಸೀರೆ, ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ಬ್ಲೌಸ್ ಮತ್ತೆ ಸೀರೆ ಕಾಂಟ್ರಾಸ್ಟ್ ಇರೋದ್ರಿಂದ ಸಕ್ಕದಾಗಿ ಕಾಣಿಸುತ್ತೆ ಉಟ್ರೆ. ಹಾಗೆ ಪ್ಯಾರೆಟ್ ಗ್ರೀನ್, ಒಂದ್ ರೀತಿ ಪ್ಯಾರೆಟ್ ಗ್ರೀನ್ಗೆ ಬ್ರೌನ್ ಕಲರ್ದು ಸೆರ್ಗು ಮತ್ತೆ ಬಾರ್ಡರ್. ವಾವ್, ಬಾಟಲ್ ಗ್ರೀನ್ಗೆ ಇದು ಅಮ್ಮ ಉಟ್ಟಿದ್ ಸೀರೆ. ನಮ್ಮಮ್ಮ ಅವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಉಟ್ಟಿದ್ ಇದೇ ಸೀರೆ. ಬ್ರೌನ್ ಕಲರ್ಗೆ ಮೆರೂನ್, ಸಾರಿ ಗ್ರೀನ್ ಕಲರ್ಗೆ ಬ್ರೌನ್ ಕಲರ್ ಸೆರಗು ಮತ್ತೆ ಬಾರ್ಡರ್, ಬ್ಯೂಟಿಫುಲ್. ಆರೆಂಜ್ ಕಲರ್ ಸೀರೆಗೆ again brown colour Bentex border. ಇದು ಪೂರಾ ಬುಟ್ಟ ಕೂಡ ಬಂದಿದೆ. ಹಾಗೆ ಇದೊಂದು ಪಿಂಕ್ ಕಲರ್ ಸೀರೆ, ಗ್ರೀನ್ ಕಲರ್ ಬಾರ್ಡರ್, ಒಳ್ಳೆ ಕಾಂಬಿನೇಷನ್ ಅಲ್ವಾ. ಪರ್ಪಲ್ ಕಲರ್ ಸೀರೆಗೆ ಗ್ರೀನ್ ಕಲರ್ ಬಾರ್ಡರ್ ನೋಡಿ, ಬ್ಯೂಟಿಫುಲ್. ಬ್ಲೂ ಕಲರ್ ಸೀರೆಗೆ ಗ್ರೀನ್ ಕಲರ್ ಬಾರ್ಡರ್ ಮತ್ತೆ ಗ್ರೀನ್ ಕಲರ್ ಸೆರಗು. ನೇವಿ ಬ್ಲೂ ಸೀರೆ ಡಾರ್ಕ್ ಗ್ರೀನ್ ಕಲರ್ದು ಸೆರಗು ಮತ್ತೆ ಬಾರ್ಡರ್, ಒಳ್ಳೆ ಕಾಂಬಿನೇಷನ್. ಗದ್ವಾಲ್ ಸಿಲ್ಕ್ ಸೀರೆಗಳು ಬಂದಿದೆ, ಆರ್ಡರ್ ಮಾಡಿ. ಹಾಗೆ pure ಕಾಟನ್ ಸೀರೆ ಮೇಲೆ ಈ ಬಟರ್ಫ್ಲೈ ನೋಡ್ಬೋದು, ಬಟರ್ಫ್ಲೈ ಪೇಂಟೆಡ್ ಅಂದ್ರೆ ಪ್ರಿಂಟ್ ಆಗಿರುವಂತ ಸೀರೆ, ಬ್ಯೂಟಿಫುಲ್ ಕಾಟನ್ ಸೀರೆ ಇದು. ಆ ಇದಕ್ಕೆ ಟಸಲ್ಸ್ ಅಂದ್ರೆ ಕುಚ್ ಕೂಡ ಕಟ್ಟಿದ್ದಾರೆ, ರೆಡಿ ಇದೆ. ಪೂರ್ತಿ ಸೀರೆ ಈ ರೀತಿ ಬರುತ್ತೆ. ಸೆರಗು, ಬಾರ್ಡ್, ಬ್ಲೌಸು ಅಂತಲ್ಲ ಎಲ್ಲದು ಏಕ ಬರುತ್ತೆ. ಈ ಸೀರೆಗೆ ಇದ್ರಲ್ಲಿ ಬ್ಲೌಸ್ ಇದೆ, ಬಟ್ ನನ್ನ ಸಜೆಷನ್ ಕೇಳಿದ್ರೆ ಈ ತರ ಬ್ಲೌಸ್ ತರ್ಸಿದೀವಿ ನಾವು, ತೋರಿಸ್ತೀನಿ ಹೇಗಿದೆ ಅಂತ ಬ್ಲೌಸು ನೋಡಿ. ಈ ರೀತಿ ಸ್ಲೀವ್ಸ್ಗೆ ಆರೆಂಜ್ ಬಾರ್ಡರ್ ತರ ಬರುತ್ತೆ. ಈ ಸೀರೆಗೆ ಮಧ್ಯದಲ್ಲಿ ಬಟರ್ಫ್ಲೈ ಆರೆಂಜ್ ಅಂಡ್ ವೈಟ್ ಇದೆ. ಹೇಗಿದೆ ಕಾಂಬಿನೇಷನ್? ನಿಮಗೆ ಇಷ್ಟ ಇದ್ರೆ ಮಾತ್ರ ಎಕ್ಸ್ಟ್ರಾ ಬ್ಲೌಸ್ ತಗೋಬಹುದು. ಆ ಬ್ಲೌಸ್ ಕಾಸ್ಟ್ ಎಕ್ಸ್ಟ್ರಾ ಆಗುತ್ತೆ. ಸೊ ನಿಮಗ್ ಬೇಕಿದ್ರೆ ಇದ್ರ ಜೊತೆಗೇನೆ ತಗೊಳ್ಳಿ, ಬರೀ ಬ್ಲೌಸ್ ಕೊಡಲ್ಲ. ಯಾರಿಗಾದ್ರೂ ಸೀರೆ ಬೇಕಿದ್ರೆ ಮಾತ್ರ ಅದ್ರ ಜೊತೆ ಕಾಂಬಿನೇಷನ್. ನಾನೇ ಕಾಂಬಿನೇಷನ್ ಮಾಡಿ ಬ್ಲೌಸ್ ಕಳಿಸ್ತೀನಿ. ಈಗ ನಾನು ಬ್ಲೌಸ್ ತೋರಿಸ್ತಾ ಕುತ್ಕೊಳಕ್ ಆಗಲ್ಲ, ತುಂಬಾ ಇದೆ ಬ್ಲೌಸ್ಗಳು, ಅದಕ್ಕೋಸ್ಕರ ನೋಡಿ. ಸೊ ಇದು ಬರೀ ಮೂರೇ ಸೀರೆ ಇರೋದು, ಮೂರೇ ಕಲರ್ ಇರೋದು. ಇದು ಕೂಡ ಬಟರ್ಫ್ಲೈ ಪ್ರಿಂಟ್ ಇರೋದು. ಅದಕ್ಕೆ ಬುದ್ಧನ್ ಫೇಸ್ ಇರುವಂತ ಈ ಕಲಂಕಾರಿ ಬ್ಲೌಸಸ್ ಇದೆ. Pure cotton one metre blouse ಗಳಿದೆಲ್ಲ. ಆ ನೋಡಿ ಇದಕ್ಕೆ ಮ್ಯಾಚಿಂಗ್ ನೋಡಿ ಹೇಗ್ ಅನ್ಸುತ್ತೆ ಅಂತ ನೋಡಿ. ಕಾಂಟ್ರಾಸ್ಟ್ ಹಾಕಿದ್ರೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಗ್ರೇ ಕಲರ್ ಸೀರೆ, beautiful grey with butterflies, orange and yellow butterflies. ಅದಕ್ಕೆ ಬ್ಲೌಸ್ ನೋಡಿ ಕಾಂಬಿನೇಷನ್ ಹೇಗ್ ಕಾಣಿಸುತ್ತೆ ಅಂತ, ಸೂಪರ್ ಆಗಿ ಒಂದು ಕಾರ್ಪೊರೇಟ್ ಡ್ರೆಸ್ ತರ ಕಾಣಿಸುತ್ತೆ. ಒಳ್ಳೆ ಕಾಂಬಿನೇಷನ್ಸ್ ಇದೆ, ನೋಡಿ ಹಾಕೊಳ್ಳಿ. ಹಾಗೆ pure ಕಾಟನ್ ಸೀರೆಯಲ್ಲಿ ಎರಡ್ ಕಲರ್ ಬಾರ್ಡರ್ ಅಂದ್ರೆ ಗಂಗಾ ಜಮುನಾ ತರ pure ಕಾಟನ್ ನೂಲಲ್ಲಿ ಪೂರ್ತಿ ನೇಯ್ದಿರುವಂತ ಸೀರೆ ಇದು. Orange and pink, beautiful blue colour ಸೀರೆಗೆ ನೋಡಿ ಹೇಗಿದೆ ಸೀರೆ, ಸೀರೆ ಫುಲ್ ಗ್ರ್ಯಾಂಡ್ ಆಗಿದೆ. ಆ ತುಂಬಾ ತರ್ಸಿಲ್ಲ, ಒಂದೋ ಎರಡೋ ಕಾಟನ್ ಸೀರೆಗಳನ್ನ ತರ್ಸಿರೋದು. ಕಾರಣ ಆ ಈ ಒಂದ್ ನಾಲ್ಕ್ ಜನಕ್ಕೆ ತುಂಬಾ ಒಳ್ಳೆ ಟೇಸ್ಟ್ ಇರೋರು ಇದಾರೆ, ಅವ್ರು ಬೇಕೇ ಬೇಕು ಅಂತ ಅಂತವ್ರಿಗೆ ಮಾತ್ರ ತರ್ಸಿದೀನಿ. ಸೊ pure ಕಾಟನ್ ಸೀರೆಯಲ್ಲಿ ಇದು ಕೂಡ ಒಂದು ಆ ಇದ್ರ ಇದು ಡಬಲ್ ಕಲರ್ ಅಲ್ಲ, ರೆಡ್ ಕಲರ್ದು, grey with red, beautiful grey with red. ಇದ್ರಲ್ಲಿ ಸೆರಗು ಬ್ಲೌಸ್ ಎಲ್ಲ ಇದೆ ಇದ್ರಲ್ಲೇ. ಇದಕ್ಕೆ ಎಕ್ಸ್ಟ್ರಾ ಬ್ಲೌಸಸ್ ಇರಲ್ಲ, ಇದ್ರಲ್ಲೇ ಬ್ಲೌಸಸ್ ಬರೋದ್ರಿಂದ ನಾನು ಎಕ್ಸ್ಟ್ರಾ ಬ್ಲೌಸಸ್ ಇಟ್ಟಿಲ್ಲ ಇದಕ್ಕೆ.
Rarest and the most beautiful white colour ಸೀರೆ, ನನ್ನ ಫೇವ್ರೆಟ್ ಸೀರೆ ಇದು. ತಗೊಳ್ತಾ ಇದ್ದಾಗ ನಮ್ಮ ಮನೆಯವ್ರು ನೀನ್ ಇಟ್ಕೋ ನೀನ್ ಇಟ್ಕೋ ಅಂದ್ರು. ಆ ಸುಮಾರು ಇರೋದ್ರಿಂದ ವೈಟ್ ನಾನು ಅಪ್ ಮಾಡ್ಲಿಲ್ಲ, ಸಾಕು ತುಂಬಾ ಇದೆ ಅಂತ ಹೇಳಿ. ವೈಟ್ ಅಂಡ್ ಬ್ಲಾಕ್ ಸೀರೆ, ಪೂರ್ತಿ ಸೀರೆ ಇದೇ ತರ ಬರುತ್ತೆ. ಇದಕ್ಕೆ ಟಸಲ್ಸ್ ಕೂಡ ಬರುತ್ತೆ. ನೇವಿ ಬ್ಲೂ ಕಲರ್ ಸೀರೆ, ಸೇಮ್ ವೈಟ್ ತೋರಿಸಿದ್ನಲ್ಲ ಅದ್ರಲ್ಲೇ ನೇವಿ ಬ್ಲೂ ಸೀರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ? ಕಾಟನ್ ಫೀಲ್ ಮಾಡಿದ್ರೆ ಗೊತ್ತಾಗತ್ತೆ ಅದೇನಂತ. ಹಾಗೆ ಬ್ಯೂಟಿಫುಲ್ ರೆಡ್ ಕಲರ್ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ. ನನ್ಗೆ ಬಟ್ಟೆ ಬಹಳ ಇಷ್ಟ ಆಗಿ ತರ್ಸಿರುವಂತದ್ದು. ತುಂಬಾ ಬ್ಯೂಟಿಫುಲ್ ಆಗಿದೆ ಸೀರೆ. ಪೂರ್ತಿ ಸೀರೆ ನೂಲ್ ನೂಲ್ ವರ್ಕ್ ಇದೆ. ಇದು ನೇಯ್ಗೆ ತುಂಬಾ ಕಷ್ಟ ಈ ತರ ಡಿಸೈನ್ಸ್ ಕೊಡ್ಬೇಕು ಅಂತಂದ್ರೆ. ಹಾಗೆ pure ಕಾಟನ್ ಅಲ್ಲಿ ಒಂದಷ್ಟು ಸೀರೆ, ಅಂದ್ರೆ ಈ ಸಾಫ್ಟ್ ಮಲ್ ಕಾಟನ್ ಬರುತ್ತಲ್ಲ ಆ ತರದಲ್ಲಿ pure ಕಾಟನ್ ಸೀರೆಗಳು ತೋರಿಸ್ತೀನಿ ನಿಮ್ಗೆ. ಇದು ನೋಡಿ, ಈ ತರ ಸೆರಗು, ಬ್ಲೌಸು, ಬಾರ್ಡರ್ ಕಾಂಟ್ರಾಸ್ಟ್ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದಕ್ಕೂ ಕೂಡ ನೀವು ಬೇಕಾದ್ರೆ ಇಷ್ಟ ಇದ್ರೆ ನೀವು ಇದಕ್ಕೆ ಎಕ್ಸ್ಟ್ರಾ ಬ್ಲೌಸಸ್ ತಗೋಬಹುದು. ಇದ್ರಲ್ಲಿ ರನ್ನಿಂಗ್ ಬ್ಲೌಸ್ ಕೂಡ ಇದೆ. ಈ ತರ ಸೀರೆಗೆ ಈ ತರ ಕಲಂಕಾರಿ ಬ್ಲೌಸ್ ನ ಮ್ಯಾಚ್ ಮಾಡಿ ನೀವು ಹಾಕೊಂಡ್ರೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಆ ಬ್ಲೌಸಸ್ ನಮ್ಮ ಹತ್ರ ಇದೆ, ಮ್ಯಾಚ್ ಮಾಡಿ ಕೊಡಿ ಅಂದ್ರೆ ನಾನೇ ಮ್ಯಾಚ್ ಮಾಡ್ಕೊಡ್ತೀನಿ. ಬಟ್ ಎಲ್ಲಾ ಬ್ಲೌಸ್ ಗಳದ್ದು ಫೋಟೋ ಹಾಕಕ್ ನಿಜವಾಗ್ಲೂ ಸಾಧ್ಯ ಇಲ್ಲ, ಬೇಜಾರಾಗ್ಬೇಡಿ. ಇದ್ರಲ್ಲಿ ಬ್ಲೌಸ್ ಇದೆ, ಎಕ್ಸ್ಟ್ರಾ ತಗೊಳ್ಳೋ ಅವಶ್ಯಕತೆ ಕೂಡ ಇಲ್ಲ. ಬ್ಲಾಕ್ ಕಲರ್ ಸೀರೆಗೆ ಒಂದ್ ರೀತಿ ಗೋಲ್ಡನ್ ಯೆಲ್ಲೋ ಕಲರ್ದು ಬಾರ್ಡರು, ಸೆರಗು, ಬ್ಯೂಟಿಫುಲ್ ಆಗಿರುವಂತ ಸೆರಗು, ತುಂಬಾ ಚೆನ್ನಾಗಿದೆ ಸೀರೆ ನೋಡ್ಬೋದು. ನೇಯ್ಗೆ ಬಹಳ ಚೆನ್ನಾಗಿದೆ ಇದ್ರಲ್ಲಿ. ಒನ್ ಮೋರ್ ವೈಟ್ ಕಲರ್ ಸೀರೆ. <laughs> ನಂಗೆ ವೈಟ್ ಅಂದ್ರೆ ಖುಷಿ ಆಗತ್ತೆ ನೋಡಿ. ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಮೋಸ್ಟ್ಲಿ ಕಾಣಿಸುತ್ತೆ ಅನ್ಕೋತೀನಿ. ಬ್ಯೂಟಿಫುಲ್ ಆಗಿರುವಂತ ಸೆರಗು. ಬ್ಲೌಸ್ ನೋಡಿ, ಕಾಂಬಿನೇಷನ್ ನೋಡಿ ಹೇಗ್ ಕಾಣಿಸುತ್ತೆ ಅಂತ ಹೇಳಿ. ಸೊ ಮೆಜೆಂಟಾ ಕಲರ್ ಸೀರೆ, ಅದಕ್ಕೆ ಆರೆಂಜ್ ಕಲರ್ದು ಪುಟಾಣಿ ಬಾರ್ಡರ್, ಹಾಗೆ ನೂಲಿನ ಈ ಟಸಲ್ಸ್ ಇದೆ, ನೂಲಿನ ಎಂಬ್ರಾಯ್ಡ್ರಿ ಇದೆ. ಈ ತರ ಕಾಂಟ್ರಾಸ್ಟ್ ಬ್ಲೌಸಸ್ ಹಾಕಿದ್ರೆ ಬ್ಯೂಟಿಫುಲ್ ಆಗಿ ಕೂಡ ಇರುತ್ತೆ. ಹಾಗೆ ಆಲಿವ್ ಗ್ರೀನ್ ಸಾರಿ, ಈ ತರ ಸೆರಗು ವಿತ್ ಟಸಲ್ಸ್, ಬ್ಯೂಟಿಫುಲ್ ಕಾಟನ್ ಸೀರೆ. ಬ್ಲೌಸ್ ನೋಡಿ ನಾನು ತೋರಿಸ್ತೀನಿ ಕಾಂಟ್ರಾಸ್ಟ್. ಬ್ಲೂ ಕಲರ್ಗೆ ಅಗೇನ್ ಬ್ಲೂ ಕಲರ್ ನೂಲಿನ ಸೀರೆ, ಈ ರೀತಿಯಾದ border, orange colour blouse. Maroon colour ಸೀರೆ, again same orange colour one inch border, ಜೊತೆಗೆ ಈ ನೂಲಿನ ಸೆರಗು, ಹಾಗೆ ಈ ರೀತಿ ಕಾಂಟ್ರಾಸ್ಟ್ ಬ್ಲೌಸು. ಹೇಗ್ ಕಾಣಿಸುತ್ತೆ ನೀವೇ ನೋಡಿ. ರಾಮ ಗ್ರೀನ್ ಕಲರ್ ಸೀರೆ, ಅದಕ್ಕೂ ಕೂಡ ಒಂದು ನೂಲಿನ ಸೆರಗಿದೆ, ಬ್ಯೂಟಿಫುಲ್ ಆಗಿದೆ ಸೀರೆ. ಆಲಿವ್ ಗ್ರೀನ್ ಬಾರ್ಡರ್ ಇದೆ. So olive green blouse combination ಹೇಗಿದೆ, ಹೇಗ್ ಕಾಣಿಸುತ್ತೆ ನೀವೇ ನೋಡಿ. ಸೂಪರ್ ಅಲ್ವಾ? ಇದೊಂದು ಲ್ಯಾವೆಂಡರ್ ಕಲರ್ ಸೀರೆ, ಇದರಲ್ಲಿ ಬ್ಲಾಕ್ ಕೂಡ ಬಾರ್ಡರ್ ಇದೆ, ಹಾಗೆ ಮಧ್ಯದಲ್ಲಿ ಪಿಂಕ್ ಡಿಸೈನ್ ಇರೋದ್ರಿಂದ ನೀವು ಈ ರೀತಿಯಾದ ಪಿಂಕ್ ಬ್ಲೌಸ್ ಕೂಡ ಹಾಕ್ಬೋದು, ಸಕ್ಕತ್ತಾಗಿ ಕಾಣಿಸುತ್ತೆ. ಸ್ಕೈ ಬ್ಲೂ ಕಾಟನ್ ಸೀರೆ, ಸ್ಕೈ ಬ್ಲೂ ಕಾಟನ್ ಸೀರೆಗೆ ಈ ರೀತಿ ನೂಲಿನ ಸೆರಗು, ಬಾರ್ಡರ್, ಇದಕ್ಕೂ ಕೂಡ ನೀವು ಕಾಂಟ್ರಾಸ್ಟ್ ಬ್ಲೌಸ್ ನ ಬ್ಲಾಕ್ ಕಲರ್ ಹಾಕ್ಬೋದು. ಈ ಸಲ ಒಂದು ಡಿಫ್ರೆಂಟ್ ಆಗಿರುವಂತ ಸೀರೆ ಬಂದಿದೆ. ನಾನು ಇದನ್ನ ಒಂದನ್ ಬಿಚ್ಚಿ ತೋರಿಸ್ತೀನಿ, ಪ್ರತಿ ಸೀರೆ ಒಂದೇ ತರ ಇರಲ್ಲ. ಇದು ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಾಂಬಿನೇಷನ್ ಇರುವಂತ ಸೀರೆ, ನೋಡಿ ಹೇಗ್ ಕಾಣಿಸುತ್ತೆ.
ಕೆಳಗಡೆ ಗ್ರೀನು ಮೇಲೆ ಮೆರೂನ್ ಟೆಂಪಲ್ ಬಂದಿರುವಂತ ಸೀರೆ. ಇಲ್ಲಿ ನೀವು ನೋಡ್ತಾ ಇರೋದು ಸೆರ್ಗು. ಸೊ ಬ್ಯೂಟಿಫುಲ್ ಆಗಿರುವಂತ ಸೀರೆ, ಬ್ಲೌಸು ಎಲ್ಲಾ ಬಂದಿದೆ. ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ ಹೇಗಿದೆ ಅಂತ. ಬ್ಲಾಕ್ ಕಲರ್ ಬ್ಲೌಸು, ಒಂದ್ ರೀತಿ ಟಿಶ್ಯೂ ಟೈಪ್ ಇದೆ, ಬಟ್ ಸಾಫ್ಟ್ ಆಗಿರೋದ್ರಿಂದ ನೀವು ಎಷ್ಟು ಕಂಫರ್ಟೇಬಲ್ ಆಗಿ ಬೇಕಾದ್ರೂ ಉಡ್ಬೋದು. ಹಾಗೆ ಇದು ಸೆರ್ಗು. ಸೀರೆ ಹೇಗಿದೆ ಅಂತ ನೋಡಿ, ಸರ್ಪ್ರೈಸ್ ನೋಡ್ಬೋದು. ಟೆಂಪಲ್ ಮೆಜೆಂಟಾ ಕಲರ್ ಸೆರ್ಗು. ಸೊ ಸೀರೆ ಹೇಗಿದೆ ಅನ್ನೋ ಕುತೂಹಲ ನಿಮ್ಗೂ ಇರುತ್ತೆ. ಇದು ಸೀರೆ ಮೆಜೆಂಟಾ ಕಲರ್ಗೆ black colour temple, double colour ಇಲ್ಲ, ಒಂದೇ colour border, black colour temple ಬಂದಿದೆ. ಬ್ಯೂಟಿಫುಲ್ ಸಾಫ್ಟ್ ಆಗಿರುವಂತ ಟಿಶ್ಯೂ ಸಾರೀಸು. ಆ ಇನ್ನೊಂದು beautiful blue combination, blue and black red, ಮೂರು ಕಲರ್ ಕಾಂಬಿನೇಷನ್ ಇರುವಂತ ಸೀರೆ. ಸೀರೆಯಲ್ಲಿ ಮೇಲೆ ಬ್ಲೂ ಕಲರ್ ಟೆಂಪಲ್ ಬಂದಿದೆ, ಕೆಳಗಡೆ ಬ್ಲಾಕ್ ಕಲರ್ ಟೆಂಪಲ್ ಬಂದಿದೆ. ಮೆಜೆಂಟಾ ಮತ್ತೆ ಬ್ಲೂ ಕಲರ್ ಸೀರೆ. ಅದ್ರದ್ದು ಟೆಂಪಲ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಕೆಳಗಡೆ ಪರ್ಪಲ್ ಕಲರ್ ಟೆಂಪಲ್ ಬಂದಿದೆ, ಮೇಲೆ ಪಿಂಕ್ ಕಲರ್ ಟೆಂಪಲ್ ಬಂದಿದೆ. ಗೋಲ್ಡನ್ ಮಲ್ಟಿ ಕಲರ್ ಸೀರೆ, ಮಲ್ಟಿ ಕಲರ್ ಸೀರೆ. ವಾವ್, ರೆಡ್ ಕಲರ್ ಟೆಂಪಲ್ ಮತ್ತೆ ಕೆಳಗಡೆ ನೋಡಿ ನೇವಿ ಬ್ಲೂ ಕಲರ್ ಟೆಂಪಲ್ ಬಂದಿದೆ. ಸೆರಗು ಮಾತ್ರ ಮಲ್ಟಿ ಕಲರ್ ಸೂಪರ್ ಆಗಿದೆ ಕಾಂಬಿನೇಷನ್ ಮಾತ್ರ. ಮತ್ತೊಂದು ಮಲ್ಟಿ ಕಲರ್ ಸೀರೆ ನೋಡ್ಬೋದು, ಇದು ಕೂಡ ಬ್ಯೂಟಿಫುಲ್ ಆಗಿದೆ. ಬ್ಲೂ ಮತ್ತೆ ಪಿಂಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಟೆಂಪಲ್ ಬಂದಿರೋದ್ರಿಂದ ಸೀರೆ ಪೂರ್ತಿ ತುಂಬಾನೇ ಚೆನ್ನಾಗಿದೆ. ಸಾಫ್ಟ್ ಆಗಿರೋದ್ರಿಂದ ಸಕ್ಕತ್ತಾಗಿದೆ. ಮಲ್ಟಿ ಕಲರ್ ಸೆರಗು, ಇದಕ್ಕೆ ಕೆಳಗಡೆ ಬ್ಲ್ಯಾಕು ಮೇಲೆ ಬ್ಲೂ ಕಲರ್ ಟೆಂಪಲ್ ಬಂದಿರುವಂತ ಸೀರೆ ಬ್ಯೂಟಿಫುಲ್ ಆಗಿದೆ. ಆ ಇದಂತೂ ಇನ್ನ ಬ್ಯೂಟಿಫುಲ್ ಆಗಿದೆ. ಮಲ್ ಫುಲ್ ಕಲರ್ಫುಲ್ ಆಗಿರುವಂತ ಸೆರಗು. ಸೀರೆ ಯಾವ ರೀತಿ ಇದೆ ನೋಡೋಣ. ಹಾ ಇದು ಕೂಡ ಸಕ್ಕತ್ತಾಗಿದೆ ನೋಡಿ. ಕೆಳಗಡೆ ಗ್ರೀನ್ ಕಲರ್ ಬಾರ್ಡರ್, ಮೇಲೆ ಬ್ಲೂ ಕಲರ್ ಬಾರ್ಡರ್ ಬಂದಿದೆ. ಮತ್ತೊಂದು ಸಿಲ್ವರ್ ಕಲರ್ ಮತ್ತೆ ರೆಡ್ ಬ್ಲಾಕ್ ಕಾಂಬಿನೇಷನ್ ಅಲ್ಲಿ ಮತ್ತೊಂದು ಸೀರೆ ನೋಡ್ಬೋದು. ಮೇಲೆ ಬ್ಲಾಕ್ ಟೆಂಪಲ್, ಕೆಳಗಡೆ grey colour temple, sorry red colour temple. ಹಾಗೆ ನನಗ್ ತುಂಬಾ ಇಷ್ಟ ಆಗಿ ತರಿಸಿದ ಎರಡೇ ಎರಡು ಸೀರೆ ಇದೆ. ಯಾರ್ ತಗೋತಿರೋ ನನಗ್ ಗೊತ್ತಿಲ್ಲ, ಯಾರಾದ್ರೂ ತಗೊಳ್ಳಿ. ಸೀರೆ ಈ ತರ ಇದೆ, ಸೆರಗು ಫುಲ್ ಚೆಕ್ಸ್ ಇದೆ. ಸೀರೆ ಈ ತರ ಇದೆ, ಮಧ್ಯದಲ್ಲಿ ಪ್ರಿಂಟ್ ಬಂದಿದೆ, ಎರಡೂ ಕಡೆ ಪ್ಲೇನ್ ಬಾರ್ಡರ್ ಬಂದಿದೆ. ಹೇಗಿದೆ ನೀವೇ ಹೇಳ್ಬೇಕು. ಹಾಗೆ ಮಲ್ಟಿ ಕಲರ್ ಸೆರಗಲ್ಲಿ ಇನ್ನೊಂದು ಸೀರೆ, ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ. ಸೀರೆ ಈ ತರ ತೋರಿಸ್ತೀನಿ ನೋಡಿ. ವಾವ್, ಸೂಪರ್ ನೋಡಿ. ಇದೆಲ್ಲ ಡಿಫ್ರೆಂಟ್ ಸೀರೆಗಳು, ಎಲ್ಲೂ ಸಿಕ್ಕಲ್ಲ ಈ ತರ. ಸೊ ಮಲ್ ಕಾಟನ್ ಸಾರಿ, ಓಕೆನಾ? ಇದು ಮಲ್ ಕಾಟನ್ ಸಾರಿ. ಇದಕ್ಕೆ ನಿಮ್ಗೆ ಗೊತ್ತು ಲಾಸ್ಟ್ ಟೈಮ್ ಟಸಲ್ಸ್ ಬರ್ತಾ ಇತ್ತು ಪ್ಲೇನ್ ಸೀರೆ. ಈಗ ನಾವು ಅದಕ್ಕೆ ಬ್ಲೌಸ್ ನ ಕೊಡ್ತಾ ಇದೀವಿ, ಕಾಂಪ್ಲಿಮೆಂಟರಿ ಬ್ಲೌಸಸ್. ಯಾಕಂದ್ರೆ ನನಗೆ ಎಷ್ಟು ಇಷ್ಟ ಆಯ್ತು ಇದು ಕಾಂಬಿನೇಷನ್. ಸರಿ, ಎಲ್ರಿಗೂ ಈ ತರ ಬ್ಲೌಸ್ ಕೊಟ್ಬಿಟ್ರೆ ಇನ್ನ ಖುಷಿಯಾಗಿ ಉಟ್ಕೋಬಹುದು ಅಂತ ಹೇಳಿ ನೋಡಿ ಈ ಕಾಂಪ್ಲಿಮೆಂಟರಿ ಬ್ಲೌಸ್ ಕೂಡ ನಿಮ್ಗೆ ಸಿಗುತ್ತೆ. ಜೊತೆಗೆ Kalamkari cotton blouses, one metre blouse. ಈ ಸೀರೆಗೆ ಈ ಬ್ಲೌಸು Maroon colour plain cotton ಸೀರೆ, ಪ್ಲೇನ್ ಕಾಟನ್ ಮರೂನ್ ಕಲರ್ ಸೀರೆಗೆ ವಾವ್ ನೋಡಿ ಈ ಈ ತರ blouse, black and maroon colour combination ಇರುವಂತ ಬ್ಲೌಸು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನೇವಿ ಬ್ಲೂ, ನೇವಿ ಬ್ಲೂ ಕಲರ್ದು ಸೀರೆ ಎಷ್ಟು ಚೆನ್ನಾಗಿದೆ ಸೀರೆ, ಥಿಕ್ನೆಸ್ ಗೊತ್ತಾ ಈ ಸೀರೆಗೆ. ವಾವ್ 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 ನೋಡಿ ಬ್ಲೌಸ್ ನೋಡಿ. ಪ್ಯಾರೆಟ್ ಗ್ರೀನ್ ಕಲರ್ ಸೀರೆ. ಓಕೆ, ಪ್ಯಾರೆಟ್ ಗ್ರೀನ್ ಸೀರೆಗೆ ವಾವ್ ಫ್ಲೋರಲ್ ಪ್ರಿಂಟ್ ಪ್ರಿಂಟ್ಸ್ ಇರುವಂತ ಈ ಬ್ಲೌಸ್ ಬ್ಯೂಟಿಫುಲ್. ಹಾಗೆ ವೈನ್ ಕಲರ್ ಸೀರೆ, ವೈನ್ ಕಲರ್ ಸೀರೆಗೆ ನೋಡ್ಬೋದು ನೀವು ಒಂದು beautiful purple colour blouse combination ಇದೆ. ನನ್ನ ಫೇವ್ರೆಟ್ ಬ್ಲ್ಯಾಕ್ ಕಲರ್ ಕಾಟನ್ ಸೀರೆ. ಬ್ಲ್ಯಾ ಇದು ಮಲ್ ಕಾಟನ್ ಅಲ್ಲ, pure ಕಾಟನ್ ಸೀರೆ. ನೋಡಿ ಬ್ಲೌಸ್ ನೋಡಿ, ಸೂಪರ್ pure ಕಾಟನ್ ಸೀರೆ, ತುಂಬಾ ತಿಕ್ಕಾಗಿದೆ, ತುಂಬಾ ಚೆನ್ನಾಗಿದೆ, ತೆಳುವು ಇಲ್ಲ ಸೀರೆ. ಹಾಗೆ ಪಿಕಾಕ್ ಗ್ರೀನ್ ಪ್ಲೇನ್ ಕಲರ್ ಸೀರೆಗೆ ಬ್ಲೌಸು ಎಸ್ ಅದೇ floral print blouse, super super. So next ಈಗ ನೋಡೋಣ ಕಾಟನ್ ಸಾರೀಸ್ ಅಲ್ಲಿ ಬ್ಯೂಟಿಫುಲ್ ಕಲೆಕ್ಷನ್ಸ್ ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ, because ನಾನು ಬ್ಲೌಸ್ ಕಾಂಬಿನೇಷನ್ ಮಾಡಿ ಇಟ್ಟಿದ್ದೀನಿ. ಇದರಲ್ಲಿ ಬ್ಲೌಸ್ ಬರಲ್ಲ. ಸೊ ಇಲ್ಲಿ ನೋಡಿ, ಇದು ಸೀರೆ ಈ ತರ ಬರುತ್ತೆ, ಹತ್ರದಿಂದ ತೋರಿಸ್ತೀನಿ. ಇದು ಸೆರ್ಗು. ಸೊ ನಾನ್ ಕಾಂಬಿನೇಷನ್ ಮಾಡಿರೋದಂಥದ್ದು ಬ್ಲೌಸು ಸಖತ್ತಾಗಿದೆ ಅಲ್ವಾ? ಪ್ಲೀಸ್ ಎಲ್ಲ ತುಂಬಾ ಕಲರ್ ಕಾಂಬಿನೇಷನ್ಸ್ ಅಂತ ಏನಿಲ್ಲ, ಆ ಯಾರು ಫಸ್ಟ್ ಆರ್ಡರ್ ಮಾಡ್ತಾರೋ ಅವ್ರಿಗೆ ಸಿಗತ್ತೆ. ಒನ್ ಮೋರ್, ಒಂದು ಲೈಟ್ ಆರೆಂಜ್ ಕಲರ್ ಸೀರೆಗೆ ಮೆರೂನ್ ಕಲರ್ ಬಾರ್ಡರ್ ಬಂದಿದೆ. ಪೂರ್ತಿ ಸೀರೆ ಇದೇ ತರ ಬರುತ್ತೆ ಅಂಡ್ ಬ್ಯೂಟಿಫುಲ್ ಟಸಲ್ಸ್ ಕೂಡ ಇರುತ್ತೆ. ಇದಕ್ಕೆ ಈ ಬ್ಲೌಸ್ ಕಾಂಬಿನೇಷನ್, ಬ್ಲೌಸೇ highlight actually. One more white saree, again ಇದಕ್ಕೆ black and orange border, off white saree, ಇದು ವೈಟ್ saree ಅಲ್ಲ. ಹಾಗೆ ಇದಕ್ಕೂ ಕೂಡ ಟಸಲ್ಸ್ ಬಂದಿದೆ ಅಂಡ್ the blouse combination ನೋಡಿ ಹೇಗಿದೆ ಅಂತ, ಸೂಪರ್ ಆಗಿ ಕಾಣಿಸುತ್ತೆ ಉಟ್ರೆ. ಸೊ ಇವಾಗ ತೋರಿಸಿರೋ ಆಫ್ ವೈಟ್ ಅಲ್ಲಿ ಲಿಟಲ್ ಒಂಚೂರು ಡಾರ್ಕ್ ಬರುತ್ತೆ ಅಷ್ಟೇ, ಸೀರೆ ಒಂಚೂರು ಡಿಫ್ರೆನ್ಸ್ ಅಷ್ಟೇ. ಅಂಡ್ the ಅದು ಇದಕ್ಕೆ ಈ ಬ್ಲೌಸ್ ಕಾಂಬಿನೇಷನ್ ಬ್ಯೂಟಿಫುಲ್ ಕಾಂಬಿನೇಷನ್ ಇರುವಂತ ಈ ಬ್ಲೌಸೇ ಹೈಲೈಟ್. ಈ ಬ್ಲೌಸ್ ಹಾಕೊಂಡು ನೀವು ಯಾವ ಸೀರೆ ಉಟ್ರು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ Kerala type saree, Kerala type saree ಅಲ್ಲ ಆದ್ರೆ ಓಕೆ, ಈ ಬಾರ್ಡರ್ ನೋಡಿ ಎಷ್ಟು ದೊಡ್ಡ ಬಾರ್ಡರ್ ಬಂದಿದೆ ಅಂಡ್ ಟಸಲ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ಒಂದು ಕಲಂಕಾರಿ ಡಾರ್ಕ್ ಶೇಡ್ ಇರುವಂತ ಒಂದು ಬ್ಲೌಸ್ ಕಾಂಬಿನೇಷನ್ ಇದೆ. ಆ, ಇದು ಬೇಡ ಅಂದ್ರೆ ಬೇರೆ ಬ್ಲೌಸ್ ಕೂಡ ನಾನು ಮ್ಯಾಚಿಂಗ್ ಮಾಡಿ ಕಳಿಸ್ತೀನಿ. ಆಫ್ ವೈಟ್ ಸೀರೆಗೆ ರೆಡ್ ಕಲರ್ ನೋಡಿ, ಇದು ಸೀರೆ, ಇದು border. Okay, red colour border, tassels ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಸೀರೆಗೆ ಈ ರೆಡ್ ಬ್ಲೌಸ್ ಕಾಂಬಿನೇಷನ್ ಸಕ್ಕದಾಗಿ ಕಾಣಿಸುತ್ತಲ್ವಾ? ಇನ್ನ ಒಂದು ಸೀರೆ, ಇದಕ್ಕೆ ದೊಡ್ಡ ಬಾರ್ಡರ್ ಬರುತ್ತೆ. ಇಲ್ಲಿ ನೋಡ್ಬೋದು ಇಷ್ಟು ದೊಡ್ಡ ಬಾರ್ಡರ್ ಇದೆ ಈ ಆಫ್ ವೈಟ್ ಸೀರೆಗೆ, ಇಷ್ಟು ದೊಡ್ಡ ಬಾರ್ಡರ್, ಟಸಲ್ಸ್ ಇದೆ, ಬ್ಲಾಕ್ ಕಲರ್ ಟಸಲ್ಸ್, ಕಾಟನ್ ಸೀರೆ. ಹಾಗೆ ಇದು ಬ್ಲೌಸ್, ಸೂಪರ್ ಕಾಂಬಿನೇಷನ್.
ವಾವ್, ಮತ್ತೊಂದು ವೈಟ್ saree, ಇದಕ್ಕೆ pink and blue colour combination ಇರುವಂತ ಟಸಲ್ಸ್, ಎಲ್ಲೋ ಕೂಡ ಇದೆ ಸೀರೆಯಲ್ಲಿ. ಹಾಗೆ ನಮ್ಮ ಬುದ್ಧನ ಪ್ರಿಂಟ್ ಇರುವಂತ ಕಲಂಕಾರಿ ಬ್ಲೌಸ್ ಇದರಲ್ಲೂ ಕೂಡ ನೋಡ್ಬೋದು ನೀವು, ಪಿಂಕ್ ಅಂಡ್ ಬ್ಲೂ ಫೇಸಸ್ ಇದೆ. Pure ಬ್ಲಾಕ್ ಕಲರ್ ಸೀರೆಗೆ ಗೋಲ್ಡ್ ಮತ್ತೆ ಸಿಲ್ವರ್ ಬಾರ್ಡರ್ ಬಂದಿದೆ. ಎರಡೂ ಕಾಂಬಿನೇಷನ್ ಇರುವಂತ ಬಾರ್ಡರ್, ಆ ಚಿಕ್ಕ ಬಾರ್ಡರ್ ಅಲ್ಲ, ಸಾರಿ ಉಲ್ಟಾ ಇದೆ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಬಾರ್ಡರ್ ಇದೆ ಅಂತ ನೀವೇ ನೋಡಿ. ಇದಕ್ಕೆ ಕಲಂಕಾರಿ ಬ್ಲೌಸ್ ಅಗೇನ್ ಸಖತ್, ಯಾವ ಮದ್ವೆ ಕೂಡ ನಾವು ಉಟ್ಕೋಬಹುದು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈಗೆಲ್ಲ ರೇಷ್ಮೆನ ಇಷ್ಟಪಡಲ್ಲ, ಈ ತರ ಸೀರೆಗಳನ್ನ ಹೆಚ್ಚು ಇಷ್ಟಪಡೋದ್ರಿಂದ ಬ್ಯೂಟಿಫುಲ್ ಆಗಿದೆ. ಒನ್ ಮೋರ್ ಸೇಮ್ ಸೀರೆ, ರೆಡ್ ಬಾರ್ಡರ್, ಈ ರೆಡ್ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ಗೆ. ಹಾಗೆ ಸೀರೆಗೆ ಇಷ್ಟು ದೊಡ್ಡ ಬಾರ್ಡರ್ ಬಂದಿದೆ, ರೆಡ್ ಅಂಡ್ ಆಫ್ ವೈಟ್, ಈ ರೆಡ್ ಬ್ಲೌಸ್ ಕಾಂಬಿನೇಷನ್. ವೈಟ್ ಸೀರೆಗೆ ಗೋಲ್ಡನ್ ಅಂಡ್ ಬ್ಲೂ ಕಲರ್ ಬಾರ್ಡರ್ಗೆ beautiful blue colour blouse, Kalamkari blouse, gold and black. ಈಗ ಗೋಲ್ಡ್ ಅಂಡ್ ಬ್ಲೂ ನೋಡಿದ್ರೆ ಈಗ ಗೋಲ್ಡ್ ಅಂಡ್ ಬ್ಲಾಕ್ ಗೆ ಬ್ಲೌಸ್ ತೋರಿಸ್ತೀನಿ ನೋಡಿ, ಸೂಪರ್ ಆಗಿರುತ್ತೆ ಈ ತರ ಕಲಂಕಾರಿ ಬ್ಲೌಸಸ್ ನ ಹಾಕೊಂಡಾಗ. ಬ್ಲಾಕ್ ನೋಡಿದ್ರೆ ಈಗ golden and red blouse combination ನೋಡ್ಬೋದು. ಇನ್ನ ಒಂದು ಸೇಮ್ ಸೀರೆ ಆಫ್ ವೈಟ್ ಗೆ ರೆಡ್ ಬಾರ್ಡರ್, ಈ ಕಲಂಕಾರಿ ಬ್ಲೌಸ್ ಕಾಂಬಿನೇಷನ್. ಇಲ್ಲಿ ಒಂದ್ ಸೀರೆ ನೋಡ್ಬೋದು, ಇದಕ್ಕೆ ರಾಮ ಗ್ರೀನ್ ಮತ್ತೆ ಒಂದು ರೆಡ್ ಕಲರ್ ಕಾಂಬಿನೇಷನ್ ಇರುವಂತ ಬಾರ್ಡರ್ ಇದೆ. ಹಾಗೆ ಇಲ್ಲಿ ನೋಡಿ ಬ್ಲೌಸ್ ನೋಡಿ ಕಾಂಬಿನೇಷನ್ ಸೂಪರ್ ಆಗಿದೆ ಮ್ಯಾಚಿಂಗ್. ಸೊ ಇಲ್ಲೊಂದು bright yellow colour, orangish yellow, ಇದಕ್ಕೆ ಬ್ಲೂ ಕಲರ್ ಒಳ್ಳೆ ಕಾಂಬಿನೇಷನ್. ಅಂಡ್ ಇದಕ್ಕೆ ಬ್ಲೌಸ್ ನೋಡಿ ಹೇಗಿದೆ ಅಂತ, ಸೂಪರ್ ಮ್ಯಾಚಿಂಗ್ ಇರುವಂತ blouse. Again white, full white ಸೀರೆ, ಇದಕ್ಕೆ ರೆಡ್ ಅಂಡ್ ಗೋಲ್ಡ್ ಬಾರ್ಡರ್, ಹಾಗೆ ಇದಕ್ಕೆ ರೆಡ್ ಬ್ಲೌಸ್. ರಾಮ ಗ್ರೀನ್ ಸೀರೆ ಇದು, ಇದಕ್ಕೆ ಗೋಲ್ಡ್ ಬಾರ್ಡರ್ ಬಂದಿದೆ. ಅಂಡ್ ಬ್ಲೌಸ್ ಕಾಂಬಿನೇಷನ್ ನೋಡಿ ಸೂಪರ್ ಆಗಿದೆ ಅಲ್ಲ. ಹಾಗೆ ಮೆಜೆಂಟಾ ಕಲರ್ ಸೀರೆಗೆ ಪಿಂಕ್ ಕಲರ್ ಬಾರ್ಡರ್, ಇದಕ್ಕೆ ಮೆಜೆಂಟಾ ಡಿಸೈನ್ಸ್ ಬಂದಿರುವಂತ ಒಂದು ಬ್ಲೌಸ್ ಅನ್ನ ಮ್ಯಾಚ್ ಆಗಿರೋದ್ರಿಂದ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಹಾಗೆ ಇನ್ನೊಂದು red colour golden plus green colour ಇರುವಂತ ಬಾರ್ಡರ್ ಸೀರೆಗೆ ಇಲ್ಲಿ ಬ್ಲಾಕ್ ಅಂಡ್ ಗ್ರೀನ್ ಮ್ಯಾಚಿಂಗ್ ಇರುವಂತ ಕಲಂಕಾರಿ ಬ್ಲೌಸ್, ಇದು ಮ್ಯಾಚ್ ಆಗಿಲ್ಲ. ಬ್ಲಾಕ್ ಕಲರ್ ಮಲ್ಟಿ ಕಲರ್ಸ್ ಇದೆ ಸೀರೆ, ಇದರಲ್ಲಿ ಮಲ್ಟಿ ಕಲರ್ ಈ ತರ ಬಂದಿದೆ. ಪೂರ್ತಿ ಸೀರೆ ಈ ತರ ಇರುತ್ತೆ. ಟಸಲ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಕಲಂಕಾರಿ ಒಂದು ಬ್ಲೌಸ್ ಅನ್ನ ಮ್ಯಾಚ್ ಮಾಡಿದೀವಿ. ಆಫ್ ವೈಟ್ ಗೆ ಅಗೇನ್ ಈ ತರ ಬೆಂಟೆಕ್ಸ್ ಬಾರ್ಡರ್ ತರ ಬಂದಿದೆ, ಎರಡು ಲೈ ಪಟ್ಟಿ ಇರುವಂತ ರೆಡ್ ಕಲರ್ ಬಾರ್ಡರ್ ಅಂಡ್ ಇದಕ್ಕೆ ವಾವ್ ಬ್ಯೂಟಿಫುಲ್ ಕಲಂಕಾರಿ ಬ್ಲೌಸ್.
Black colour again same Bentex border ಇರುವಂತ ಆಫ್ ವೈಟ್ ಮತ್ತೆ ಬ್ಲಾಕ್ ಸೀರೆಗೆ ಈ ತರ ಕಲಂಕಾರಿ ಬ್ಲೌಸ್. ಇದಂತೂ ಸೂಪರ್ ಆಗಿದೆ. ಮತ್ತೆ ಮಧುಬಾನಿ ಪ್ರಿಂಟ್ಸ್, ಮಧುಬಾನಿ ಪ್ರಿಂಟ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ. ಈ ಮಧುಬಾನಿ ಪ್ರಿಂಟ್ಸ್ ಇರುವಂತ ಕಾಟನ್ ಸೀರೆ, ಕಾಟನ್ ಸೀರೆಗೆ ವಿತ್ ಲೇಸ್ ಕೂಡ ಬಂದಿದೆ. ಇದು ಇನ್ನೂ ಆಡ್ ಆನ್ ಆಗಿರುತ್ತೆ. ಇದಕ್ಕೆ ಇದರಲ್ಲಿ ಬ್ಲೌಸ್ ಇದೆ. ಕಲಂಕಾರಿ ಬ್ಲೌಸ್ ಬೇಕಾದವರು ಮೆನ್ಷನ್ ಮಾಡಿ, ನಾವು ಮ್ಯಾಚ್ ಮಾಡಿ ಕಳಿಸ್ತೀವಿ. ಇದು ಮೆರೂನ್ ಕಲರ್ದು ಒಂದ್ ಸೀರೆ ತೋರಿಸ್ತೀನಿ. ಇದ್ರಲ್ಲಿ ಏನೂ ಇಲ್ಲ, ಕಂಪ್ಲೀಟ್ ಸೀರೆ ಈ ತರನೇ ಬರುತ್ತೆ. ಕಂಪ್ಲೀಟ್ ಸೀರೆ ಮಧುಬಾನಿ ಪ್ರಿಂಟ್ಸ್, ವಾರ್ಲಿ ಆರ್ಟ್ ಅಂತೀವಲ್ಲ, ಆ ಒಂದು ವಾರ್ಲಿ ಡಿಸೈನ್ಸ್ ಇದೆ. ಟಸಲ್ಸ್ ಬಂದಿದೆ ಬ್ಯೂಟಿಫುಲ್ ಆಗಿ, ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಇರುವಂತ ಕಾಟನ್ ಸೀರೆಗಳು. ಇದ್ರಲ್ಲಿ ಸಿಕ್ಕಾಪಟ್ಟೆ ಕಲರ್ಸ್ ಬಂದಿದೆ, ತೋರಿಸ್ತೀನಿ. ಒಂದು bright fluorescent green, fluorescent green ಕಲರ್ಗೆ ಮಧುಬಾನಿ prints ಇದೆ, ವೈಟ್ ಕಲರ್ದು. ಬ್ರೌನ್ ಕಲರ್, ಇದಂತೂ ಎಷ್ಟು ಬ್ರೈಟ್ ಆಗಿ ಕಾಣಿಸ್ತಿದೆ ನೋಡಿ. ಬ್ರೌನ್ ಕಲರ್ಗೆ Madhubani prints. Wow, grey colour, grey colour Madhubani. Lemon yellow, lemon yellow ಕಲರ್ದು ಸೀರೆಗೆ again white lace and Madhubani prints. Indigo blue colour Madhubani prints ಇರುವಂತ pure ಕಾಟನ್ ಸೀರೆ. Bright pink, wow, bright pink white lace ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ? ಎಸ್, ರೆಡ್ ಕಲರ್ ನೋಡಿ, ಎಲ್ರಿಗೂ ಚೆನ್ನಾಗಿ ಕಾಣಿಸುವಂತ ರೆಡ್ ಕಲರ್ ಸೀರೆ. ಬ್ಲ್ಯಾಕ್ ಕಲರ್ ನೋಡ್ಬೋದು, ಬ್ಲ್ಯಾಕ್ ಕಲರ್ ಮಧುಬಾನಿ ಪ್ರಿಂಟ್ಸ್ ಇರುವಂತ ಸೀರೆ. Purple colour, purple colour Madhubani print saree. ಹಾಗೆ ಆಲಿವ್ ಗ್ರೀನ್, ಬ್ಯೂಟಿಫುಲ್, ಒಂದಕ್ಕಿಂತ ಒಂದು ಕಲರ್ಸ್ ಚೆನ್ನಾಗಿದೆ. ಆಲಿವ್ ಗ್ರೀನ್ ಸೀರೆ ನೋಡ್ಬೋದು. ಹಾಗೆ ಇನ್ನ ಒಂದು ಬ್ಯೂಟಿಫುಲ್ ಸೀರೆ ಬಂದಿದೆ. ಏನಂದ್ರೆ ಆ ಇದರಲ್ಲಿ ಕಂಪ್ಲೀಟ್ ಸೀರೆ ನಿಮ್ಗೆ ಈ ರೀತಿ ಫ್ಲೋರಲ್ ಫ್ಲವರ್ಸ್ ನ ಎಂಬ್ರಾಯ್ಡ್ರಿ ಆಗಿದೆ. ನಮ್ಗಂತೂ ಬಹಳ ಇಷ್ಟ ಆಯ್ತು ಕಾಟನ್ ಸೀರೆ. ಆಲ್ರೆಡಿ ನಾವು ಫ್ರೆಂಡ್ಸ್ ಎರಡು ತಗೊಂಡ್ವಿ ಸೀರೆ ಇದ್ರಲ್ಲಿ. ಸೊ ಇದು ತುಂಬಾ ತರ್ಬೇಕಿತ್ತು, ನಾನು ತರ್ಸ್ಲಿಲ್ಲ, ನೆಕ್ಸ್ಟ್ ತರ್ಸ್ತೀನಿ. ಈಗ ಯಾರಿಗಾದ್ರೂ ಬೇಕಾದ್ರೆ ಕಂಪ್ಲೀಟ್ ಸೀರೆ ಇದೇ ತರ ಇರುತ್ತೆ, ನಿಮ್ಗೆ ಎಂಬ್ರಾಯ್ಡ್ರಿ ಇರುತ್ತೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಬೇಕಾದ್ರೆ ಡೆಫಿನೆಟ್ಲಿ ಆರ್ಡರ್ ಪ್ಲೇಸ್ ಮಾಡಿ. ಇದ್ರಲ್ಲಿ ಕಲರ್ಸ್ ಇದೆ, ತೋರಿಸ್ತೀನಿ ನೋಡಿ. ಈ ಕಲರ್ ಮೇಲೆ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಾಗ್ಬೋದು ಈ ಎಂಬ್ರಾಯ್ಡ್ರಿ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಪಿಂಕ್, ಪಿಂಕ್ ಕಲರ್ಗೆ ಎಂಬ್ರಾಯ್ಡ್ರಿ ಬಂದಿದೆ. ಕಂಪ್ಲೀಟ್ ಸೀರೆ ಇದೇ ತರ ಫ್ಲವರ್ಸ್ ಎಂಬ್ರಾಯ್ಡ್ರಿ ಆಗಿದೆ. ಸಿಲ್ಕ್ ಸಾರಿ, ಇದು ಒಂದ್ ರೀತಿ ಸಾಫ್ಟ್ ಆಗಿರೋ ಸಿಲ್ಕ್ ಸೀರೆಗೆ ಬ್ಯೂಟಿಫುಲ್ ಬಳ್ಳಿ ಡಿಸೈನ್ ಇರುವಂತ ಪ್ರಿಂಟ್ಸ್ ಬಂದಿದೆ, ನೋಡ್ಬೋದು. ಆ, ಒಂದು ಸೀರೆ ತೋರಿಸ್ತೀನಿ ಈ ಸೇಮ್ ಪ್ರಿಂಟ್ಸ್ ಅಲ್ಲಿ. ಹಾ, ಈ ಸೇಮ್ ಪ್ರಿಂಟ್ ಅಲ್ಲಿ ತುಂಬಾ ಕಲರ್ಸ್ ಇದೆ, ತೋರಿಸ್ತೀನಿ. ಪೂರ್ತಿ ಸೀರೆ ನಿಮ್ಗೆ ಈ ತರ ಬರುತ್ತೆ. ಇದು ನೋಡಿ ಬ್ಲೌಸು, ಸೀರೆ ಪೂರ್ತಿ ಈ ತರ ಬರುತ್ತೆ. ಅಂಡ್ ಸೆರಗು ಇಲ್ಲಿ ನೋಡಿ, ಇದು ಸೆರಗು ಸಕ್ಕತ್ತಾಗಿರುತ್ತೆ ಈ ಸೀರೆ, ನನ್ನ ಫೇವ್ರೆಟ್. ಯಾಕಂದ್ರೆ ಬಟ್ಟೆ ಅಷ್ಟು ಚೆನ್ನಾಗಿದೆ, ನೀವು ಉಟ್ಟಿದ್ರೋ ಇಲ್ಲೋ ಅನ್ನೋ ಅಷ್ಟು ಖುಷಿ ಆಗತ್ತೆ, ಇದು ಫೀಲ್ ಆಗತ್ತೆ. ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ, ತೋರಿಸ್ತೀನಿ. Beautiful black, yellow, navy blue, light blue, red, bright pink, ಹಾಗೆ ಲಾಸ್ಟ್ ವೈನ್ ಕಲರ್. ಇದೇ ಮೆಟೀರಿಯಲ್ ಅಲ್ಲಿ ಮತ್ತಷ್ಟು ಹೊಸ ಡಿಸೈನ್ಸ್ ಇದೆ, ತೋರಿಸ್ತೀನಿ. ಒಂದು ಸೀರೆ ತೋರಿಸ್ತೀನಿ. ಇದರಲ್ಲಿ ಈ ತರ ಒಂದು ಟ್ರೆಡಿಷನಲ್ ಪೇಂಟಿಂಗ್ ಏನ್ ಬರುತ್ತಲ್ಲ ಅದನ್ನ ಕಂಪ್ಲೀಟ್ ಸೀರೆ ಇದೆ, ತೋರಿಸ್ತೀನಿ ಯಾವ ರೀತಿ. ಒಂದ್ ಸೀರೆ ನಿಮ್ಗೆ ತೋರಿಸಿದ್ರೆ ಒಂದು ಐಡಿಯಾ ಬರುತ್ತೆ. ಹ್ಮ್ ಇದು ಪ್ರಿಂಟ್ ಇರುವಂತದ್ದು ಬ್ಲೌಸು. ಇದು ನಿಮ್ಗೆ ವಾವ್ ನೋಡಿ ಸೆರ್ಗು. Same navy blue, sky blue, off white, red, green and light orange. ಹಾಗೆ ಮತ್ತಷ್ಟು ಕಾಟನ್ ಸೀರೆ, ಇದಕ್ಕೆ ಒಂದು ಬ್ಯೂಟಿಫುಲ್ ಎಂಬ್ರಾಯ್ಡ್ರಿ ಬಂದಿದೆ, ತೋರಿಸ್ತೀನಿ ಹತ್ತಿರದಿಂದ ನೋಡಿ. ಇದು ಬಾರ್ಡರ್, ನೀವು ನೋಡ್ತಾ ಇರೋದು ಬಾರ್ಡರು. ಕಂಪ್ಲೀಟ್ ಸೀರೆ ಯಾವ ರೀತಿ ಬರುತ್ತೆ ಅಂತ ಒಂದ್ ಸೀರೆ ತೋರಿಸ್ಬಿಡ್ತೀನಿ ನೋಡಿ. ಇದು ಕಂಪ್ಲೀಟ್ ಸೀರೆ ಇದೇ ತರ ಬರುತ್ತೆ, ಒಂದೇ ಪ್ರಿಂಟ್ಸ್ ಬರ್ತಾ ಇರುತ್ತೆ. ಬ್ಲೌಸ್ ಐತಾ ಇದಕ್ಕೆ? ಪ್ಲೇನ್ ಬ್ಲೌಸ್ ವಿತ್ ಬಾರ್ಡರ್ ಇರುವಂತದ್ದು ಬ್ಲೌಸ್ ಬಂದಿದೆ. ಇದು ನೋಡಿ ಎಂಬ್ರಾಯ್ಡ್ರಿ ಹತ್ತಿರದಿಂದ ನೋಡಿ, ಬ್ಯೂಟಿಫುಲ್ ಆಗಿದೆ. ಮೆಟೀರಿಯಲ್ ಮಾತ್ರ ಬಹಳ ಅಂದ್ರೆ ಬಹಳನೇ ಚೆನ್ನಾಗಿದೆ. ಸೇಮ್ ಎಂಬ್ರಾಯ್ಡ್ರಿಯಲ್ಲಿ ಆಫ್ ವೈಟ್ ಸೀರೆ, ಹಾಗೆ ಪೇಸ್ಟಲ್ ಕಲರ್, ಪೇಸ್ಟಲ್ ಕಲರ್ ಅಲ್ಲಿ ಸೇಮ್ ಎಂಬ್ರಾಯ್ಡ್ರಿ ಸೀರೆ ಸೂಪರ್ ಆಗಿದೆ. ಇದೊಂದು ಡಿಫ್ರೆಂಟ್ ಪಿಕಾಕ್ ತರ ಬಂದಿರುವಂತ ಎಂಬ್ರಾಯ್ಡ್ರಿ ಇರುವಂತ ಪೇಸ್ಟಲ್ ಕಲರ್ ಸೀರೆ ಸೂಪರ್. ಇದು ಕೂಡ ಅಷ್ಟೇ pastel colour, almost pastel colours ಎಲ್ಲ ಇದೆ, ಸೂಪರ್ ಆಗಿದೆ. ಮಾತ್ರ ಎಂಬ್ರಾಯ್ಡ್ರಿ ಬಹಳ ಚೆನ್ನಾಗಿದೆ. ಆರೆಂಜ್, ಲೈಟ್ ಆರೆಂಜ್ ಹೇಳಿದ್ನಲ್ಲ, ಆಲ್ಮೋಸ್ಟ್ ಎಲ್ಲ ಪೇಸ್ಟಲ್ ಕಲರ್ಸ್ ಇದು. ಹಾಗೆ ಈ ಸಲ ಎರಡೇ ಎರಡು ಡ್ರೆಸ್ ಮೆಟೀರಿಯಲ್ ತಂದಿದ್ದೀನಿ, ಕಾರಣ ಯಾರಾದ್ರೂ ಇಷ್ಟ ಪಡ್ತಾರಾ ಇಲ್ಲ ನೋಡೋಣ ಅಂತ ಹೇಳಿ. ಬ್ಯೂಟಿಫುಲ್ ಕಾಟನ್ ಡ್ರೆಸ್ ಮೆಟೀರಿಯಲ್ ಇದು. ನಂಗೆ ಫೋಲ್ಡ್ ಮಾಡಕ್ ನಿಜವಾಗ್ಲೂ ಕಷ್ಟ ಆಗತ್ತೆ, ಆದ್ರೂ ತೋರ್ಸ್ಬೇಕಲ್ಲ, ತೋರಿಸ್ತೀನಿ. ಆ ಈ ಎಂಬ್ರಾಯ್ಡ್ರಿ ನೋಡಿ ನಂಗೆ ಅಷ್ಟ್ ನೋಡಿ, ಇದು ನೆಕ್ಕಿಗೆ ಡಿಸೈನ್ ಬಂದಿದೆ ಆಲ್ರೆಡಿ. ಹಿಂಗ್ ಇಟ್ಕೋಬೇಕಲ್ಲ ನೋಡು, ಕಾಣಿಸುತ್ತಾ? ನೆಕ್ಕಿಗೆ ಡಿಸೈನ್ ಬಂದಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಎಂಬ್ರಾಯ್ಡ್ರಿ ಬಂದಿದೆ ನೋಡಿ. ಎಂಬ್ರಾಯ್ಡ್ರಿ ಅಲ್ಲ ಇದು, ಕಸೂತಿ, ನೇಯ್ಗೆ ಒಳಗೇನೆ ಮಾಡಿರುವಂತ ಕಸೂತಿ. ಇದಕ್ಕೆ ಬಾಟಮ್ ಅಂದ್ರೆ ಪ್ಯಾಂಟ್ ಬರಲ್ಲ, ಇದು ಟಾಪು. ದುಪಟ್ಟ ಅಂತೂ ಅಷ್ಟು ಗ್ರ್ಯಾಂಡ್ ಆಗಿದೆ, ತೋರಿಸ್ತೀನಿ. ಇಲ್ಲಿ ನೋಡಿ ಬಾರ್ಡರ್ ನೋಡಿ, ಇದು ಬಾರ್ಡರ್ ಇದೆ. ಹಾಗೆ ಫುಲ್ ಕಂಪ್ಲೀಟ್ ಎಷ್ಟು ದೊಡ್ಡದಿದೆ ಅಂದ್ರೆ ಇನ್ನ ಇನ್ನ ಬಿಚ್ಚಿದ್ರೆ ಇನ್ನ ಅಗಲ ಇದೆ, ಇನ್ನ ದೊಡ್ಡದು ಒಂದು ಸೀರೆ ಪನ್ನದಲ್ಲಿ ದುಪಟ್ಟ ಕೊಟ್ಟಿದ್ದಾರೆ. ದುಪಟ್ಟ ಅಂಡ್ ಟಾಪ್ ಯಾರಾದ್ರೂ ಪಾರ್ಟಿ ವೇರ್, ಫಂಕ್ಷನ್ ವೇರ್ಗೆ ಹಾಕೊಳ್ಳೋರಿದ್ರೆ ವಿತ್ ಲೈನಿಂಗ್ ಸ್ಟಿಚ್ ಮಾಡಿಸ್ಕೊಳ್ಳಿ, ಇದು ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಗೌನ್ ಸ್ಟಿಚ್ ಮಾಡಿಸೋರು ಕೂಡ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿಸ್ಬೋದು ಇದು.
ಅದರಲ್ಲಿ ಸೇಮ್ ಒಂದು ಪಿಸ್ತಾ ಕಲರ್ ನೋಡಿದ್ರಿ, ಈಗಿದು ಆಲಿವ್ ಗ್ರೀನ್ ಬ್ಯೂಟಿಫುಲ್ ಆಗಿದೆ. ಎರಡು ಸೇಮ್ ಇದು ಡ್ರೆಸ್ ಮಟೀರಿಯಲ್. ನೋಡಿದ್ರಲ್ಲ, ಇಷ್ಟೆಲ್ಲ ಬ್ಯೂಟಿಫುಲ್ ಸೀರೆಗಳು ಬಂದಿದೆ. ನಿಮಗೆ ಯಾವ್ದು ಬೇಕು ಪ್ಲೀಸ್ ಕರೆಕ್ಟ್ ಆಗಿ ಸ್ಕ್ರೀನ್ ಶಾಟ್ ವಿತ್ ಅಡ್ರೆಸ್, ಅಡ್ರೆಸ್ ನ ಟೈಪ್ ಮಾಡಿ ಕಳ್ಸಿದ್ರೆ ನಮ್ಗೆ ಇನ್ನ ಅನುಕೂಲ. ಕಂಪ್ಲೀಟ್ ಆಗಿ ನಿಮ್ಮ ಹೆಸರಿಂದ ಹಿಡಿದು ಪಿನ್ ಕೋಡ್ ತನಕ, ಫೋನ್ ನಂಬರ್ ತನಕ ಒಂದೇ ಇದರಲ್ಲಿ ಅಡ್ರೆಸ್ ಕಳ್ಸ್ಕೊಡಿ. ಆ ಸೊ ಕೆಲವ್ರು ಏನ್ ಮಾಡ್ತಾರೆ, ಹೆಸರೇ ಕಳ್ಸಿರಲ್ಲ, ಡೈರೆಕ್ಟ್ ಆಗಿ ಮನೆ ನಂಬರ್ ಎಲ್ಲ ಹಾಕ್ಬಿಟ್ಟಿರ್ತಾರೆ. ನಮ್ದು ಎಷ್ಟು ಪೋಸ್ಟ್ ಹೋಗಿ ವಾಪಸ್ ಬರುತ್ತೆ ನಮ್ಗೆ. ಸೊ ಕರೆಕ್ಟ್ ಆಗಿ ಕಳ್ಸಿ. Thank you so much.